ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಮೋದ್ ಫ್ರಮ್ ವೈನವಿ ವ್ಲಾಗ್ಸ್. ಇವತ್ತು ಎಲ್ಲಿದ್ದೀನಂದರೆ ಏಳುಮಲೆ 77 MALE MAHADESHWARA BETTA. ನಿನ್ನೆ ನೈಟು ಅಂದರೆ ನಿನ್ನೆ ಸಂಜೆ ಹೊರಟ್ವಿ ಮನೆಯವರೆಲ್ಲ. ಆ್ಯಂಡ್ ಫಾರ್ the first time ಬಸ್ಸಲ್ಲಿ ಬಂದಿದ್ದೀವಿ. ತುಂಬ ಚೆನ್ನಾಗಿರೋ ಎಕ್ಸ್ಪೀರಿಯೆನ್ಸು. ಆ್ಯಂಡ್ ಯಾವ ಹೋಟ್ಲಲ್ಲಿ ಸ್ಟೇ ಆಗಿದ್ದೀವಿ ಅಂದರೆ Jenumalai Bhavana. So AC room, ಯಾಕಂದರೆ ನಾವು ಬರೋ ಅಷ್ಟರಲ್ಲಿ ನಾರ್ಮಲ್ ರೂಮ್ಗಳೆಲ್ಲ ಬುಕ್ ಆಗಿಬಿಟ್ಟಿತ್ತು. ಆದ್ದರಿಂದ ಇವತ್ತು AC ರೂಮಲ್ಲಿ ಸ್ಟೇ ಆಗಿ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಿಮಗೆ ದೇವಸ್ಥಾನ ದರ್ಶನ ಮಾಡಿಸ್ತೀನಿ ಬನ್ನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಬಸ್ಸಲ್ಲಿ ಬರೋ ಅಂಥದ್ದು. ಆ್ಯಂಡ್ ಇನ್ನೊಂದೇನೆಂದರೆ ದೇವಸ್ಥಾನದಲ್ಲಿ ಹಲವಾರು ಯಾತ್ರಿ ನಿವಾಸಗಳಿದ್ದಾವೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಯಾತ್ರಿ ನಿವಾಸಗಳು. ಏನಕ್ಕಂದರೆ ಗೌರ್ಮೆಂಟ್ ಫೆಸಿಲಿಟಿ ಇರೋಂಥ ರೂಮ್ಗಳಿವೆಲ್ಲ. AC ಇದೆ ಆ್ಯಂಡ್ ಗೀಝರ್ಗಳಿದೆ. 24/7 ಕರೆಂಟ್ ಅಂದರೆ ಗೀಝರು ಇದು ವರ್ಕ್ ಆಗದೆ ಇರ್ಬೋದು, ಬಟ್ ಲೈಟಿಂಗ್ಸ್ ವರ್ಕ್ ಆಗುತ್ತೆ. ಏನಕ್ಕಂದರೆ ಪ್ರತಿಯೊಂದು ಯಾತ್ರೆ ನಿವಾಸಗಳಲ್ಲೂ ನಿಮಗೆ ಜನ್ರೇಟ್ರ್ಗಳಿದೆ. ಅಷ್ಟು ಚೆನ್ನಾಗಿ ಆಡಳಿತ, ಇಷ್ಟು ಅಚ್ಚುಕಟ್ಟಾಗಿ ಬಂದಿರೋಂಥ ಭಕ್ತರುಗಳಿಗೆ ಯಾವುದೇ ಕುಂದುಕೊರತೆ ಆಗದೆ ಇದ್ದಂಗೆ ನೋಡ್ಕೊಳ್ಳೋ ಅಂಥ, ಕೊಟ್ಟಿರೋ ಕಾಸಿಗೆ ಒಂದು ನ್ಯಾಯ ಒದಗಿಸುವಂಥ ಕೆಲಸವನ್ನು ಜಿಲ್ಲಾಡಳಿತ ಚೆನ್ನಾಗಿ ಮಾಡಿದ್ದಾರೆ. ಏನು ಗೊತ್ತಿಲ್ಲದ ವಿಷಯ ಅಂದರೆ ಈ ಬೆಟ್ಟದಲ್ಲಿ ತ್ರೀ ವೀಲರ್ ಅಂದರೆ ಆಟೋ ಇಲ್ಲ, ಆಟೋ ನಿಲ್ಲಿಸ್ಬಿಟ್ಟಿದ್ದಾರೆ. ಆಟೋಗೆ ಪರ್ಮಿಷನ್ನೇ ಇಲ್ಲ. ಸೊ ಏನೇ ಇದ್ದರೂ ವಾಕ್ ಮಾಡಬೇಕು, ಆರ್ ಎಲ್ಸ್ ಟಾಟಾ ಸುಮೋ ಕಾರ್ಗಳೆಲ್ಲ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಬೇಕು. ನೋಡಿ ಎಷ್ಟು ಗೌರ್ಮೆಂಟ್ ಬಸ್ಗಳು ಫೆಸಿಲಿಟಿಗಳಿದೆ ಅಂದರೆ ಮಹದೇಶ್ವರ ಬೆಟ್ಟಕ್ಕೆ ಬರೋಕ್ಕೆ. ನೋಡಿ ನೋಡಿ ಇದೊಂದು ದೊಡ್ಡ ಹಾಲು. ಈ ಸುಮಾರು ಅಕ್ಕಪಕ್ಕದವರು ಹಳ್ಳಿಗಳು, ಹಳ್ಳಿಲಿ ಬಂದಿರೋ ಜನಗಳು, ಸುಮಾರು ಜನಗಳು ಇಲ್ಲೇ ಸ್ಟೇ ಆಗಂಥದ್ದು. ಏನಕ್ಕಂದರೆ ಒಂಥರ ಎಷ್ಟು ಜನ ಸ್ಟೇ ಆಗಿರ್ತಾರಂದರೆ ನಂಬಕ್ಕೆ ಅಸಾಧ್ಯ. ಇವತ್ತು ಸಿಕ್ಕಾಪಟ್ಟೆ ರಶ್ ಇದೆ. ಆ್ಯಂಡ್ ಸೊ ಧರ್ಮದರ್ಶನ ಹೋದರೆ ಮಿನಿಮಮ್ 2 ಅವರ್ ಬೇಕು. ಇಲ್ಲಿ ಮೀಡಿಯಾದವರು ಅಂತ ಹೇಳ್ತೀನಿ, ನೋಡೋಣ. ಮೀಡಿಯಾದವರು ಅಂದರೆ ಬಿಟ್ಟರೆ ಒಳಗೆ ಹೋಗೋಣ. ಇವಾಗ ತಾನೇ ದರ್ಶನ ಮಾಡ್ಕೊಂಬಂದೆ. ದೇವ್ರನ್ನ ನೋಡೋದೇ ಒಂಥರ ಈ ವೈಬ್ ಅಂತಾರಲ್ಲ, it's a very good vibe. ಈ ದೇವರು ಅಂತಲ್ಲ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿರುವಂತಹ ಎಷ್ಟೋ ದೇವ್ರುಗಳನ್ನ ನೋಡಿದ್ರೆ ಮೈಯಲ್ಲಿ ಒಂಥರ ರೋಮಾಂಚನ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ನೋಡಿ ಇಷ್ಟು ದೊಡ್ಡ ಕ್ಯೂ ಅನ್ನದಾಸೋಹಕ್ಕೆ.
ಬಾ ಬಾ ಬಾ. ಭರ್ಜರಿ ಬಾತು, ಸ್ವೀಟು, ಬ್ರೇಕ್ಫಾಸ್ಟ್ ಆಯಿತು. ಇಲ್ಲೇನು ಖುಷಿ ವಿಚಾರ ಅಂದರೆ, ಯಾರೋ ಗೊತ್ತಿರೋರು ಇರೋದ್ರಿಂದ ಈ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಲೈನ್ಗಳನ್ನೆಲ್ಲ ಕ್ರಾಸ್ ಮಾಡ್ಬೋದು ಹಂಗೆ. ಇಲ್ಲೂ ಅಷ್ಟೇ, ಸ್ವಲ್ಪ ಬೇಗ ಬಿಟ್ಟರು. ತುಂಬ ಹೊಟ್ಟೆ ಹೊಟ್ಟೆ ಬೇರೆ ಹಸಿತಿತ್ತಲ್ಲ. ತಿಂದಾದ್ಮೇಲೆ ನಮ್ಮ ತಟ್ಟೆನ ನಾವೇ ತೊಳೆದು ಕೊಟ್ಬಿಟ್ಟು ಹೋಗ್ಬೇಕು. ಈ ಪದ್ಧತಿ ನನಗೆ ಎಲ್ಲೇ ಹೋದ್ರೂ ಇಷ್ಟ. ಏನಕ್ಕಂದ್ರೆ ನಮ್ಮ ತಟ್ಟೆ ನಾವೇ ತೊಳಿಬೇಕು.